ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಉದ್ಘಾಟನೆ. ಮಹಿಳೆಯರು ಶೋಷಣೆ ಬಗ್ಗೆ ಎಚ್ಚರಿಕೆ ವಹಿಸಬೇಕು: ಸಮಾಜ ಸೇವಕಿ ಪಲ್ಲವಿ ನಾಡಗೌಡ್. ವಾರ್ತೆಗಳ ವಿವರ. ಇಂದಿನ ಯುವ ಸಮೂಹ ಮತ್ತು ಮಕ್ಕಳು, ಮಹಿಳೆಯರು ತುಂಬಾ ಸೂಕ್ಷ್ಮತೆಯ ಮನಸ್ಥಿತಿಯನ್ನ ಹೊಂದಿದ್ದಾರೆ. ಪಾಲಕರು, ತಾಯಂದಿರು ಹೆಣ್ಣು ಮಕ್ಕಳ ಶೋಷಣೆಯ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಇಂದು ಮನೆಯಲ್ಲಿ ಸಹ ಶೋಷಣೆ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತಿದೆ ಎಂದು ದೇವಿಕಾ ಸುಬ್ರಾ ಫೌಂಡೇಶನ್ನ ಅಧ್ಯಕ್ಷೆ, ಸಮಾಜ ಸೇವಕಿ ಪಲ್ಲವಿ ನಾಡಗೌಡ್ ಹೇಳಿದರು. ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ನಡೆದ ಪಿಎಸ್ಆರ್ ಮಾನವ ಹಕ್ಕುಗಳ ತಾಲೂಕಾ ರಕ್ಷಣಾ ಘಟಕ ಉದ್ಘಾಟಿಸಿ ಅವರು ಮಾತನಾಡಿದರು. ಹೆಣ್ಣು ಮಕ್ಕಳ ಮೇಲೆ ದೈಹಿಕ ಹಾಗೂ ಮಾನಸಿಕ ಶೋಷಣೆ ನಡೆಯುತ್ತಿದ್ದು, ಈ ಬಗ್ಗೆ ಪಾಲಕರು ಜಾಗೃತಿಯನ್ನ ವಹಿಸಬೇಕು ಮತ್ತು ಈ ಬಗ್ಗೆ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಧ್ವನಿಯನ್ನ ಎತ್ತಬೇಕು. ಸಾರ್ವಜನಿಕರಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯ ಮಾಡಬೇಕಿದೆ ಎಂದರು.
ನಾವು ಬೆಳೆದಂತ ರೀತಿನೇ ಬೇರೆ. ಈಗ ಹಂಗಿಲ್ಲ. ಮಕ್ಕಳು, ಅದೇ ಹೇಳ್ತೀನಲ್ಲ, ಅವ್ರ ಹೃದಯ ಬಹಳ ಮೃದುವಾಗ್ಬಿಟ್ಟೈತಿ. ಅವ್ರೆಲ್ಲದಕ್ಕೂ ಬಹಳ ಸೆನ್ಸಿಟಿವ್. ನೀವು ಒಂದ್ ಹೇಳಿದ್ರೆ ಅವ್ರು ನಾಲ್ಕು ತಿಳ್ಕೊಂಡ್ಬಿಟ್ಟಿರ್ತಾರೆ ತಲೆ. ದಯವಿಟ್ಟು ಶೋಷಣೆಗಳ ಬಗ್ಗೆ ನಾವು ಬಹಳ ಕಾಳಜಿ ಆಗ್ಬೇಕು. ಮತ್ತ ಇದು ಅಬ್ಯೂಸ್ ಅಂತ ಹೇಳ್ತೀವಿ, ಫಿಸಿಕಲ್ ಅಬ್ಯೂಸ್ ಅಂತ. ಅಂದ್ರ ಮನೆಯಲ್ಲಾಗೋ ಫಿಸಿಕಲ್ ಶೋಷಣೆಗಳು, ಶಾಲೆಗಾಗೋದು, ಇವು ನಾವು ಹೆಣ್ಮಕ್ಳ ತಾಯಂದ್ರಾಗಿ ನಾವು ಸುಮ್ಮನೆ ಅನ್ಬಾರ್ದು ಹುಡುಗರಿಗೆ. ಯಾಕಂದ್ರೆ ಅಲ್ಲೇ ಅವ್ರಿಗೆ ಬಾಯಿ ಮುಚ್ಚದಂಗ ಆಗ್ಬಿಡ್ತೀವಿ, ಬಾಯಿ ಕಟ್ಟಿಸ್ಬಿಡ್ತೀವಿ. ಯಾಕಂದ್ರೆ ಬಹಳಷ್ಟು ಮಕ್ಕಳು ಈ ಶೋಷಣೆ ಆಗಿದ್ದಾರೆ, ಅಂದ್ರೆ ಸಿಕ್ಕಾಕೊಂಡಿದ್ದಾರೆ. ಅವ್ರನ್ನ ಹೊರಗೆ ತೆಗ್ಸೋದು ಬಹಳ ಕಷ್ಟ ಆಗುತ್ತೆ ಮುಂದೆ. ದಯವಿಟ್ಟು ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಅಭ್ಯಾಸವನ್ನು ಕಲಿಸ್ಬೇಕು. ಅಂದ್ರೆ ಹೆಣ್ಮಕ್ಳಿಗೆ ಯಾವ ಥರ ನೋಡ್ಕೋಬೇಕು, ಗಂಡಾಗ್ಲಿ ಹೆಣ್ಣಾಗ್ಲಿ ಒಂದು ರೆಸ್ಪೆಕ್ಟ್.
ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಪಿಎಸ್ಐ ಆರ್ಎಲ್ ಮನ್ನಾಬಾಯಿ ಮಾತನಾಡಿ, ಮಹಿಳೆಯರು ಒಂದಾಗಿರಬೇಕು. ಮಹಿಳೆಯರಿಗೆ ಮಹಿಳೆಯರೇ ಶತ್ರು ಎಂಬುದು ಸುಳ್ಳಾಗಿಸಲು ಸೌಹಾರ್ದತೆಯಿಂದ ಜೀವನ ನಡೆಸಬೇಕು ಮತ್ತು ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿನಿಯರ ಮೇಲೆ ಹೆಚ್ಚಿನ ಶೋಷಣೆ ನಡೆಯುತ್ತಿದೆ. ಹೀಗಾಗಿ ಪಾಲಕರು ನಿಮ್ಮ ಹೆಣ್ಣು ಮಕ್ಕಳ ಬಗ್ಗೆ ನಿಗಾ ವಹಿಸಬೇಕು. ಅವರ ಶಾಲಾ ಕಾಲೇಜುಗಳಿಗೆ ಭೇಟಿಯನ್ನ ನೀಡಬೇಕು ಮತ್ತು ಮಕ್ಕಳೊಂದಿಗೆ ಸ್ನೇಹಪರತೆಯಿಂದ ಇದ್ದು ಅವರ ಮೇಲೆ ಏನಾದರೂ ದೌರ್ಜನ್ಯ ಅಥವಾ ಲೈಂಗಿಕ ಶೋಷಣೆಗಳು ನಡೆಯುತ್ತಿವೆಯಾ ಎಂದು ಅರಿಯಬೇಕಿದೆ ಎಂದರು.
ಎಲ್ಲ ಊರು ಪ್ರೀತಿಯಿಂದ ಇರ್ಬೇಕು. ನಿಮ್ಮ ಮಕ್ಕಳಾಗ್ಲಿ, ಎಲ್ಲೇ ಆಗ್ಲಿ, ನಿಮ್ಮ ಮಕ್ಕಳು ಕಾಲೇಜ್ ಕಳಿಸ್ತಿರ್ತೀರಿ. ಮೇನ್ ಮಕ್ಕಳಿಗೆ ದೌರ್ಜನ್ಯ ಆಗ್ತಿರ್ತದ ಸ್ಕೂಲ್ದೊಳಗ. ಮೇನ್ ದೌರ್ಜನ್ಯ ಆಗುದಂದ್ರ ಹೆಣ್ಣು ಮಕ್ಕಳ ಸೌಂದರ್ಯ. ಹೆಣ್ಣು ಮಗಳು ಒಬ್ಬಾಕಿ ಸೌಂದರ್ಯ ಅಂತಂದು ತೋರ್ಸದಂತ ಆ ಹೆಣ್ಣು ಮಗಳಿಗೆ ಯಾವಾಗ ಯಾರು ಕೆಡಿಸ್ಬೇಕು, ಯಾರಿಲ್ಲ, ಏನ್ ಹೆಸರು ಕೆಡಿಸ್ಬೇಕು, ನಮ್ಮ ನಮ್ಮಲ್ಲೇ ಇರ್ತೈತಿ.
ಯಾಕ ದಯಮಾಡಿ ನಿಮ್ಮ ಹೆಣ್ಣು ಮಕ್ಕಳು ಸ್ಕೂಲಿಗೆ ಹೋಗ್ತಿರ್ತಾರ, ನಿಮ್ಮ ಮಕ್ಕಳು ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ ಸ್ಕೂಲಿಗೆ ಹೋಗ್ತಿರ್ತಾರ. ಆ ಸ್ಕೂಲಿಗೆ ಹೋದಂತ ಹೆಣ್ಣು ಮಗಳಿಗೆ ಯಾರು ಗೆಳತಿಯರದಾರ, ಆಕಿ ಜೊತೆ ಎಷ್ಟು ಮಂದಿ ಗೆಳತಿಯರದಾರ, ಅಷ್ಟು ಮಂದಿ ನೀವು ಪರಿಚಯ ಇರಬೇಕು. ಇವತ್ತು ಗಂಡು ಮಕ್ಕಳು ಗಂಡು ಹುಡುಗರು ಮಾತಾಡ್ತಿರ್ತಾರ, ಅವ್ರದ್ದು ನಿಮಗೆ ಪರಿಚಯ ಇರ್ಬೇಕು. ತಾಯಿ ತಂದೆಗೆ ಬಂದ ತಕ್ಷಣ ಮಕ್ಕಳು ಕೇಳಬೇಕು, ನೀ ಯಾಕವ್ವ ಎಷ್ಟು ಲೇಟ್ ಮಾಡ್ದಿ? ಏನೋ ಬಸ್ಸಿಗೆ ಹೋಗ್ತಿರ್ತಾರ, ಬಸ್ ಲೇಟ್ ಆಗ್ತಿರ್ತದ. ಬಂದ ತಕ್ಷಣ ನೀವು ಮಕ್ಕಳಿಗೆ ಯಾರು ವಿಚಾರ ಮಾಡಂಗಿಲ್ಲ. ಮಗಳ ಫೋನ್ ನೋಡ್ತಾಳ, ಫೋನ್ ನೋಡಿ ಬಿಡು ಮನ್ಯಾಗ ಅದಾಳ, ಅದು ವಿಚಾರ ಅಲ್ಲ. ನೀವು ಮಕ್ಕಳಿಗೆ ಮೊದಲ ನೀವು ಯಾರ ಜೊತೆ ಹೋಗಿ, ಎಲ್ಲಿ ಹೋಗಿ, ಯಾವ ಕಾಲೇಜ್ ಹೋಗಿ, ಕಾಲೇಜ್ನಲ್ಲಿ ಮೇಲಿಂದ ಮೇಲೆ ಸರ್ಗಳಿಗೆ ವಿಚಾರ ಮಾಡ್ಬೇಕು ಹೋಗಿ, ನಮ್ಮ ಮಗಳು ದಿನಾಲು ಕಾಲೇಜ್ ಬರ್ತಾಳಿಲ್ಲೋ, ನಮ್ಮ ಮಗ ಕಾಲೇಜ್ ಬರ್ತಾನ ಇಲ್ಲೋ, ಇದೆಲ್ಲ ನಾವೆಲ್ಲ ವಿಚಾರ ಮಾಡ್ಬೇಕು. ವಿಚಾರ ಮಾಡಿದ ನಂತರ ಮಕ್ಕಳು ನಮ್ಮ ಹತೋಟಿಯಲ್ಲಿ ಇರ್ತಾರೆ. ನೀವೆಲ್ಲರೂ ಒಬ್ರಿಗೆ ಯಾರಿಗಾರ ನೋವಾದ್ರೆ ಎಲ್ಲರೂ ಒಗ್ಗಟ್ಟಾಗಿ ಬರ್ಬೇಕು. ನಿಮಗ್ ಕಾಯ್ದೆ ಕಾನೂನು ಎಲ್ಲ ಗೊತ್ತಿರ್ತೈತಿ. ನಿಮ್ ಕಾನೂನು ಮೊದಲ್ಕೊಂಡು ಎಲ್ಲರೂ ಅರ್ತಿರ್ತೀರಿ ನೀವು. ಪೊಲೀಸ್ ಸ್ಟೇಷನ್ ಬರ್ಲಿ, ಯಾರೇ ಆಗ್ಲಿ, ನಮ್ಮ ಪೊಲೀಸ್ ಸ್ಟೇಷನ್ ನೀವು ಬರಾಕ ನಿಮ್ಗೆ ಧೈರ್ಯ ಇರ್ಲಿಲ್ಲ ಅಂದ್ರೆ ನಿಮ್ಮಲ್ಲಿ ಓಣಿಯಲ್ಲಿ ಹಿರಿಯರು ಇರ್ತಾರ, ಹಿರಿಯರಿಗೆ ಕೂಡಿಸ್ಕೊಂಡು ಮಾತಾಡಿ. ಯಾಕಂದ್ರೆ ಇದು ಹೆಣ್ಣಿನ ಮೇಲೆ ದೌರ್ಜನ್ಯ ಭಯಂಕರ ನಡೆದಿದೆ. ಕಾಲೇಜ್ನಲ್ಲಿ ಆಯ್ತು, ಆಫೀಸ್ನಲ್ಲಿ ಆಯ್ತು.
ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಮುದ್ದೇಬಿಹಾಳ ತಾಲೂಕಿನಲ್ಲಿ ಘಟಕ ಆರಂಭ ಆಗಿದೆಯಲ್ಲ, ನಿಮ್ಮ ಜೊತೆ ನಾವಿದ್ದೇವೆ. ನಿಮ್ಮ ಸಂಪೂರ್ಣ ಸಹಕಾರವನ್ನ ನಾವುಗಳ ವೇದಿಕೆಯ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ನಿಮಗೆ ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ನಿಮ್ಮ ಪ್ರಯತ್ನ ಇವತ್ತಿನ ದಿವಸ ಯಶಸ್ವಿಯಾಗಿ ನಡೆಯಲಿ. ತಾವುಗಳೆಲ್ಲ ಇವತ್ತಿನ ದಿವಸ ಸಂಘಟನೆ ಮಾಡಿದ್ದೀರಿ. ಸಮವಸ್ತ್ರವನ್ನ ಧರಿಸಿ ಇವತ್ತಿನ ದಿವಸ ಅತಿಥಿಗಳನ್ನ ಸ್ವಾಗತ ಮಾಡತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿ ನಡೆದಿದೆ.
ಕಾರ್ಯಕ್ರಮದಲ್ಲಿ ಗಣ್ಯರಾದ ಬಾಪುಗೌಡ ದೇಸಾಯಿ, ಪ್ರಭುದೇವ ಕಲಬುರಗಿ, ಕಾಮರಾಜ್ ಬಿರಾದರ್, ವೈಎಚ್ ವಿಜಯಕರ್, ಮಹಾಂತೇಶ್ ಗಂಗನಗೌಡರ್, ಗುರು ದೇಶ್ಮುಖ್, ಮಲ್ಲನಗೌಡ ಪಾಟೀಲ್, ಪುಂಡ್ಲಿಕ್ ಮುರಾಳ್, ಪುರಸಭೆಯ ಸದಸ್ಯರಾದ ಸಹನಾ ಬಡಗೇರ್, ಭಾರತಿ ಪಾಟೀಲ್, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಸಂಗಮ್ಮ ದೇವರಳ್ಳಿ, ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ಗೌರವ ಅಧ್ಯಕ್ಷೆ ಚಂದ್ರಕಲಾ ಹಿರೇಮಠ, ತಾಲೂಕಾ ಅಧ್ಯಕ್ಷೆ ಲಲಿತಾ ಮುರಾಳ್, ಉಪಾಧ್ಯಕ್ಷೆ ಲಲಿತಾ ಇರ್ಕಲ್, ಕಾರ್ಯದರ್ಶಿ ಶಿವಲೀಲಾ ಬಸರಕೋಡ್, ಖಜಾಂಚಿ ಮಾಬೂಬಿ ಬಾಗ್ವಾನ್, ಸಹ ಕಾರ್ಯದರ್ಶಿ ರಿಯಾನಾ ಹಡಗಲಿ, ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಪಾಟೀಲ್, ಸಂಘಟನಾ ಕಾರ್ಯದರ್ಶಿ ಗಿರಿಜಾ, ಸದಸ್ಯರಾದ ಶೈನಜಾ ಅಗ್ನಿಮಠ್, ಈರಮ್ಮ ಮೈಲಾಪುರ್, ಮಹಂತೇಶ್ ಹಾದಿಮನಿ, ಬೋರಮ್ಮ ಬೋವಿ, ಸುನಂದ ಹಿರೇಮಠ್, ಗೌರಮ್ಮ ಬೋವಿ, ಹಿನಾ ಕೌಸರ್ ಮುದ್ನಾಳ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.